ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಪ್ರತಿಪದೆ. ಈ ದಿನ ಪ್ರಯಾಣಕ್ಕೆ ನಿಷೇಧ. ಯಾರೂ ಪ್ರಯಾಣವನ್ನು ಮಾಡಬೇಡಿ. ಯಾವುದಾದ್ರೂ ಕೆಲಸದ ಮೇಲೆ ಊರಿಂದ ಊರಿಗೆ ಹೋಗ್ತೀವಿ ಅಂದರೆ ದಯಮಾಡಿ ಈ ದಿನ ಹೋಗಬೇಡಿ. ಇದು ಮರಣ ಸೂಚಿತ ದಿನವಾಗಿರೋದ್ರಿಂದ ಇದು ಪುರಾಣದಲ್ಲಿ ಹೇಳಿದ್ದಾರೆ, ಈ ದಿನ ಪ್ರಯಾಣ ನಿಷಿದ್ಧ ಅಂತ ಹೇಳಿ. ಹಾಗಾಗಿ ಇದು ಒಂದು ವರ್ಷ ಅಲ್ಲ, ಪ್ರತಿ ವರ್ಷವೂ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ದಿನ ಪ್ರಯಾಣ ನಿಷಿದ್ಧ. ಆನಂತರ ಈ ದಿನ ಧೂಳಿ ವಂದನಾ ವ್ರತ. ಭಸ್ಮವನ್ನು ಕೈಗೆ ಕಾಲಿಗೆ ಎಲ್ಲ ಕೈಯಿಂದ ಕಾಲಿಂದ ಮೇಲ್ ತನಕ ಹಚ್ಕೊಂಡು, ಬಣ್ಣಗಳನ್ನು ಹಚ್ಕೊಂಡು, ವಿಧ ವಿಧವಾದಂತಹ ಬಣ್ಣಗಳನ್ನು ಭಗವಂತನ ಭಗವದ್ ರೂಪಗಳನ್ನು ಸ್ಮರಣೆ ಮಾಡ್ತಾ ಹಚ್ಕೊಳ್ಬೇಕು. ಆನಂತರ ಒಂದು ಸ್ವಲ್ಪ ಹೊತ್ತು ಜಲಕ್ರೀಡೆ ಅಥವಾ ಬಣ್ಣದ ಓಕುಳಿಯಾಟವನ್ನು ಆಡಿ ಭಗವಂತನ ಸ್ಮರಣೆ ಪೂರ್ವಕವಾಗಿ ನಂತರ ಸ್ನಾನವನ್ನು ಮಾಡಿ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ದೇವರ ಮನೆಯಲ್ಲಿ ಸ್ವಸ್ತಿಕ ಮಂಡಲವನ್ನು ಹಾಕಿ ಆ ಮಂಡಲದಲ್ಲಿ ಮಾಧವ ರೂಪಿ ವಸಂತ ಮಾಧವ ಅಂತ ಹೇಳಿ ಮಾಧವ ರೂಪಿ ಪರಮಾತ್ಮನನ್ನು ಕಳಶದಲ್ಲಿ ಆವಾಹನೆ ಮಾಡಬೇಕು. ಇದಕ್ಕೆ ವಸಂತ ಪ್ರತಿಪದ ಅಂತ ಕರೀತಾರೆ. ವಸಂತ ಪ್ರತಿಪದದಿಂದ 5 ದಿನ vasantha Panchami ತನಕ ಈ ರೀತಿ ಭಗವಂತ ಗೋಕುಲದಲ್ಲಿ, ವೃಂದಾವನದಲ್ಲಿ ಗೋಪಿಕಾ ಸ್ತ್ರೀಯರ ಜೊತೆ ಈ ರಂಗಿನಾಟವನ್ನು ಆಡಿದ್ದಾನೆ ಅಂತ ಹೇಳಿ ನಾವು ಕೂಡ ಈ ಆಟವನ್ನು ಆಡಬೇಕು. ಮತ್ತು ಭಕ್ತಿಯಿಂದ ನಾವು ಅನುಸಂಧಾನಪೂರ್ವಕವಾಗಿ ಈ ಮಂಡಲದಲ್ಲಿ ಅವರನ್ನು, ಅಂದರೆ ನಾವು ಬೃಂದಾವನದಲ್ಲಿ ಏನು ಕೃಷ್ಣ ಆಡಿದ್ದಾನೆ ಆ ರೀತಿಯಾಗಿ ನಾವು ಮಂಡಲದಲ್ಲಿ ಇವರನ್ನು ಚಿಂತನೆ ಮಾಡಬೇಕು. ಸ್ವಸ್ತಿಕ ಮಂಡಲದ ಮಧ್ಯದಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ತಂಬಿಗೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಅರಿಶಿನ, ಅಡಿಕೆ ಬೆಟ್ಟ, ಒಂದು ಕಾಯಿನ್ನು ಮತ್ತು ಅರಿಶಿನ, ಕುಂಕುಮ, ಹೂವು ಇದನ್ನು ಹಾಕಿ ಅದರ ಮೇಲೆ ಒಂದು ತೆಂಗಿನಕಾಯಿನ ಇಟ್ಟು ಅದಕ್ಕೆ ಕುಂಕುಮವನ್ನು ಹಚ್ಚಿ ಅದರಲ್ಲಿ ವಸಂತ ಮಾಧವನನ್ನು ಆವಾಹನೆಯನ್ನು ಮಾಡಬೇಕು. ಸ್ವತಃ ಭಗವಂತ ಗೋಪಿಕಾ ಸ್ತ್ರೀಯರೊಡನೆ ತೋರಿಸಿದಂಥ ಆಟ ನಮಗೆ ಇದು. ಹಾಗಾಗಿ ಇದು ರಾಗರಂಜಿತ ಉತ್ಸವ ಅಂತ ಹೇಳಿ ಇದಕ್ಕೆ ಕರೀತಾರೆ. ಯಾರ ಮನೆಯಲ್ಲಿ ದಾಂಪತ್ಯ ಸುಖ ಇರೋದಿಲ್ಲ ಅಥವಾ ಮದುವೆ ಆಗ್ತಾ ಇಲ್ಲ, ಬೇರೆ ಬೇರೆ ಏನೇನು ಪ್ರಾಬ್ಲಮ್ ಇದೆ, ಸಂತಾನ, ಕನ್ಯಾ ಸಿಗ್ತಿಲ್ಲ, ಏನೇ ಒಂದು ಆದರೂ ಕೂಡ ಸಮಸ್ಯೆ ಇದ್ದರೂ ಕೂಡ ಈ ಪೂಜೆಯನ್ನು ಮಾಡೋದ್ರಿಂದ, ಈ 5 ದಿನ ಪೂಜೆ ಮಾಡೋದ್ರಿಂದ ಆ ರೀತಿಯ ಎಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ. ವಿಶೇಷವಾಗಿ ದಾಂಪತ್ಯದಲ್ಲಿ ವಿಶೇಷವಾದಂತಹ ಸುಖ ಸಿಗತ್ತೆ. ಕಾರಣ ಇದು ನನ್ನ ಮದುವೆಯಲ್ಲಿ ನಾಗಬಲಿಯಲ್ಲಿ ಮಾಡ್ತಾರೆ. ನಾಗಬಲಿ ಅಂತ ಹೇಳಿ ಮದುವೆ ಆದ ನಂತರ ಮಾಡಿಸ್ತಕ್ಕಂಥ ಕಾರ್ಯಕ್ರಮ ಇದು. ವಸಂತ ಪೂಜೆ ಅಂತ ಹೇಳಿ, ವಸಂತ ಮಾಧವನ ಪೂಜೆ ಅಂತ ಹೇಳಿ ರತಿರಾಗ, ಪ್ರೇಮ, ಗೌರವ ಒಬ್ರಿಗೊಬ್ರಲ್ಲಿ ಹುಟ್ಟಲಿಕ್ಕೆ ಈ ರೀತಿ ಮಾಡಿಸ್ತಾರೆ. ಹಿಂದಿನ ಕಾಲದಲ್ಲಿ ಒಬ್ರಿಗೊಬ್ಬರು ನೋಡ್ತಿರ್ಲಿಲ್ಲ, ಮದುವೆ ದಿನ ಅಷ್ಟೇ ನೋಡ್ತಿದ್ರು. ಅವರು ಮತ್ತೆ ಅವ್ರನ್ನ ಮುಂದೆ ಹೊಂದ್ಕೊಂಡು ಹೋಗಬೇಕು, ಒಬ್ರಿಗೊಬ್ಬರು ವಂಶಾಭಿವೃದ್ಧಿ ಆಗಬೇಕು, ಅವರಲ್ಲಿ ಅನುರಾಗ ಹುಟ್ಟಬೇಕು, ಆ ದಾಂಪತ್ಯದಲ್ಲಿ ಸಾಮರಸ್ಯ ಇರಬೇಕು ಅಂತೇಳಿ ಈ ವಂಶಪಾತ್ರ ದಾನವನ್ನು ಮಾಡಿಸ್ತಿದ್ರು. ಅಂದರೆ ಅರುಂಧತಿ ಬಾಗಣ ಅಂತ ಹೇಳಿ ಮರದ ಬಾಗಣವನ್ನು ಕೊಡ್ತಾರೆ. ಮಾಧವನ ಪೂಜೆ ಮಾಡಿ ಮಾಧವನ ಪ್ರೀತಿಗಾಗಿ, ಅಂದರೆ ಇವರಿಗೆ ಅನುರಾಗ ಬೆಳೆಲು ವಂಶಾಭಿವೃದ್ಧಿ ಆಗಬೇಕು ಅಂತ ಹೇಳಿ ಆ ಸಮಯದಲ್ಲಿ ವಂಶಪಾತ್ರ ದಾನ ಅಂದರೆ ಮರದ ಬಾಗಿಣವನ್ನು ಕೊಡಿಸ್ತಾರೆ. ಅದು ಎಲ್ರಿಗೂ ಗೊತ್ತಿದೆ.
ಅಂದರೆ ರತಿ ಮನ್ಮಥರ ನಿಯಾಮಕರಾದಂತಹ ಭಗವಂತ, ರತಿ ಮನ್ಮಥರಲ್ಲಿ ಅಭಿಮಾನಿ ದೇವತೆಯಾಗಿ ಪ್ರದ್ಯುಮ್ನ ನಾಮಕ ಪರಮಾತ್ಮ ಅವನ ಉತ್ಸವವನ್ನು 5 ದಿನ ತನಕ ಮಾಡಲಿಕ್ಕೆ vasantha Panchami ಅಂತ ಹೇಳಿ ಕರೀತಾರೆ. ವಿಶೇಷವಾಗಿ ದಾಂಪತ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ ಈ ಪೂಜೆ ಮಾಡೋದ್ರಿಂದ. ನಂತರ ಈ ದಿನ ವಿಶೇಷವಾಗಿ ಭಗವಂತನಿಗೆ ಆಮ್ರಪತ್ರ ಅಂದರೆ ಮಾವಿನ ಹೂಗಳಿಂದ ಪೂಜೆಯನ್ನು ಮಾಡಿ ರುದ್ರದೇವರಿಗೆ ಮತ್ತು ಕೃಷ್ಣನಿಗೆ ಪೂಜೆಯನ್ನು ಮಾಡಿ ಅದನ್ನು ಸೇವನೆ ಮಾಡಬೇಕು. ಚೂತಮರ್ಘ್ಯಂ ವಸಂತಸ್ಯ ಮಾಕಂದಂ ಕುಸುಮಂ ತವ ಸಚಂದನಂ ಪಿಬಾಮ್ಯದ್ಯ ಸರ್ವಕಾಮಾರ್ಥ ಸಿದ್ಧಯೇ ಅಂತ ಮಂತ್ರವನ್ನು ಹೇಳ್ಕೊಂಡು ಮಾವಿನ ಎಲೆಯನ್ನು ತಿನ್ನಬೇಕು. ಮೊದಲನೇ ದಿನ ಈ ರಂಗೋಲಿಯನ್ನು ಹಾಕ್ಕೊಂಡು ನಾವು ಮಾಧವನನ್ನು ಆವಾಹನೆ ಮಾಡಿರ್ತೀವಿ. ಇದನ್ನು 5 ದಿನ ಇದಕ್ಕೆ ಪೂಜೆಯನ್ನು ಮಾಡಬೇಕು. ಷೋಡಶೋಪಚಾರ ಪೂಜೆಯನ್ನು, ವಿವಿಧ ಪುಷ್ಪಗಳಿಂದ ಪೂಜೆಯನ್ನು ಮಾಡಬೇಕು. ಗೋಪಿಕಾ ಗೀತವನ್ನು ಪಠನೆ ಮಾಡಬೇಕು ಮತ್ತು ಗೋವಿಂದ, ಗೋಪಿನಾಥ, ಗೋಪಾಲ, ಗೋವರ್ಧನ ಪ್ರಿಯ, ಗೋತ್ರಾರಿ ಪದದಾತ, ಕಾಲೀಯ ಮರ್ದನ, ಗೋವರ್ಧನಧಾರಿ ಹರಿ, ಗೋಪಿಚಂದನ ದೀಪ್ತಾಂಗ, ಭಕ್ತ ಸಂಸಿದ್ಧಿದಾಯಕ, ಗೀತಾಪಾಠ ರತರಿಗೆ ಆನಂದದಾಯಕ, ಗೋಧನ ಪ್ರಿಯ ಅಂತ ಹೇಳಿ ಈ 12 ನಾಮಗಳನ್ನು ಪಠನೆ ಮಾಡಬೇಕು ಮತ್ತು ಕೇಳಬೇಕು. ಅವರ ವಿತ್ತ ವೈಭವ ಮತ್ತು ಧನಧಾನ್ಯಾದಿ ಸಂಪತ್ತುಗಳು ನಿಶ್ಚಿತವಾಗಿ ಅಭಿವೃದ್ಧಿ ಆಗತ್ತೆ ಇದನ್ನು ಹೇಳೋದ್ರಿಂದ. ಮತ್ತು ವಿದ್ಯಾಪೇಕ್ಷಿಗಳಾಗಿದ್ದರೆ ವಿದ್ಯೆ ಸಿಗತ್ತೆ, ಧನಾರ್ಥಿಯಾಗಿದ್ದರೆ ಧನ ಸಿಗತ್ತೆ, ಪುತ್ರಾರ್ಥಿಯಾದರೆ ಪುತ್ರ ಸಿಗತ್ತೆ, ಯಶೋರ್ಥಿಯಾದರೆ ಯಶಸ್ಸು ಸಿಗತ್ತೆ, ಕನ್ಯಾರ್ಥಿಯಾದರೆ ಕನ್ಯೆ ಸಿಗ್ತಾಳೆ. ಹೀಗೆ ಅನೇಕ ಅನೇಕ ಫಲಗಳನ್ನು ಕೊಡುತ್ತೆ. ನಂತರ ಮಧ್ಯದಲ್ಲಿ ನಾವು ಸ್ವಸ್ತಿಕ ಮಂಡಲದಲ್ಲಿ ಮಾಧವರೂಪಿ ಪರಮಾತ್ಮನ ಆಯುಧಗಳನ್ನು ಬರ್ಕೊಳ್ಬೇಕು. ಚಕ್ರ, ಶಂಖ, ಕಮಲ, ಗದೆ ಹೀಗೆ ಬರ್ಕೊಂಡು ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ ತಂಬಿಗೆಯಲ್ಲಿ ಈ ರೀತಿಯಾಗಿ ನಾ ಹೇಳಿದ್ನಲ್ಲ ಆ ರೀತಿ ಅಡಿಕೆ, ಅರಿಶಿನ ಬಟ್ಟೆ ಎಲ್ಲ ಇಡಬೇಕು. ಇಟ್ಟು ಕಳಶದಲ್ಲಿ ವಸಂತ ಮಾಧವನನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ಮತ್ತು ಶಂಖಚಕ್ರ ಗದಾ ಪದ್ಮಗಳಿಗೆ ಪೂಜೆಯನ್ನು ಮಾಡಿ ಆನಂತರದಲ್ಲಿ ಕೃಷ್ಣ ಗೋಪಿಕಾ ಸ್ತ್ರೀಯರ ಜೊತೆ ಹೇಗೆ ನಿಂತಿದ್ದಾನೆ ಅಂತ ಹೇಳಿ ನಾವು ಅನುಸಂಧಾನಪೂರ್ವಕವಾಗಿ ನಾವು ಹಾಗೆ ಚಿತ್ರಿಸ್ಕೊಂಡು ಬರಬೇಕು. ಸ್ವಸ್ತಿಕಾಕಾರದಲ್ಲಿ, ಷಟ್ಕೋಣದಲ್ಲಿ, ವರ್ತುಳದಲ್ಲಿ ಮತ್ತು ಅಷ್ಟದಳದಲ್ಲಿ ನಿಂತಿದ್ದಾನೆ. ಈ ಅಷ್ಟದಳದಲ್ಲಿ ನಾವು ಈ ರೀತಿ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಕೃಷ್ಣ ನಿಂತಿರ್ತಕ್ಕಂಥ ಪಾವನವಾದಂತಹ ಭೂಮಿ ಅಂತ ಹೇಳಿ ನಾವು ಮೊದಲು ಪ್ರಾರ್ಥನೆಯನ್ನು ಮಾಡಬೇಕು, ಆವಾಹನೆಯನ್ನು ಮಾಡಬೇಕು. ಆನಂತರ ಮೊದಲು ಅಂಗನಾಂ ಅಂಗನಾಂ ಚಾಂತರೆ ಅಂದರೆ ಗೋಪಿಕಾಸ್ತ್ರೀ ಮತ್ತು ಗೋಪಿಕಾಸ್ತ್ರೀ, ಅಂಗನಾಂ ಅಂಗನಾಂ ಮತ್ತು ಚಾಂತರೇ ಮಾಧವಂ, ಅಂಗನಾಂ ಅಂಗನಾಂ ಚಾಂತರೇ ಮಾಧವಂ, ಮಧ್ಯದಲ್ಲಿ ಮಾಧವ ನಿಂತಿದ್ದಾನೆ. ಈ ಅಷ್ಟದಳದಲ್ಲಿ ಈ ರೀತಿಯಾಗಿ ನಿಂತಿದ್ದಾರೆ ಮೂರು ಜನ. ಮತ್ತು ಮಾಧವಂ ಮಾಧವಂ ಚಾಂತರೇ ಅಂಗನಾಂ, ಇಲ್ಲಿ ಮಾಧವ ನಿಂತಿದ್ದಾನೆ ಮತ್ತು ಮಾಧವ ಮಧ್ಯದಲ್ಲಿ ಮತ್ತೆ ಗೋಪಿಕಾಸ್ತ್ರೀ. ಹೀಗೆ ನಾವು ಕೈ ಕೈ ಹಿಡ್ಕೊಂಡು ಹೀಗೆ ನಿಂತಿದ್ದಾರೆ ಅಂತ ಅನುಸಂಧಾನ ಮಾಡ್ಕೊಳ್ಬೇಕು, ಆವಾಹನೆಯನ್ನು ಮಾಡಬೇಕು. ಅಂಗನಾಂ ಅಂಗನಾಂ ಚಾಂತರೇ ಮಾಧವಂ ಮತ್ತು ಮಾಧವಂ ಮಾಧವಂ ಚಾಂತರೆ ಅಂಗನಾಂ ಗೋಪಿಕಾವಲ್ಲಭಂ ಚಾಂತರೇ ಚಾಂತರೇ ಮಾಧವಂ. ಹೀಗೆ ಗೋಪಿಕಾವಲ್ಲಭನಾದಂತಹವನು ಮತ್ತು ಮಧ್ಯದಲ್ಲಿ ಗೋಪಿಕಾಸ್ತ್ರೀಯರ ಮಧ್ಯದಲ್ಲಿ ನಿಂತಿದ್ದಾನೆ. ಹೀಗೆ ಸುತ್ತಲೂ ನಾವು ಈ ಮಂತ್ರವನ್ನು ಹೇಳ್ತಾ ಮತ್ತು ಗೋಪಿನಾಥ ಅಂತ ಹೇಳಿ 12 ನಾಮಗಳನ್ನು ಹೇಳಿದ್ನಲ್ಲ, ಅದನ್ನು ಹೇಳ್ಕೊಳ್ತಾ ಪೂಜೆಯನ್ನು ನಾವು ಮಾಡಬೇಕು. ಈಗ ಅಷ್ಟದಳದಲ್ಲಿ ಪದ್ಮದಲ್ಲಿ ಹೀಗೆ ನಿಂತಿದ್ದಾರೆ. ಮೊದಲು ಗೋಪಿಕಾಸ್ತ್ರೀ, ನಂತರ ಭಗವಂತ ಮತ್ತು ಗೋಪಿಕಾಸ್ತ್ರೀ, ಮತ್ತು ಭಗವಂತ, ಮಧ್ಯದಲ್ಲಿ ಗೋಪಿಕಾಸ್ತ್ರೀ ಮತ್ತು ಭಗವಂತ, ಹೀಗೆ ಈ ರೀತಿ ನಾವು ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಹೀಗೆ ನಂತರ ತ್ರಿಕೋಣ ವೃತ್ತಮಂಡಲದಲ್ಲಿ ಬರಬೇಕು. ಈ ವೃತ್ತಮಂಡಲದಲ್ಲಿ ಕೂಡ ಅಲ್ಲಿ ಅಂಗನಾಂ ಅಂಗನಾಂ ಚಾಂತರೇ ಮಾಧವಂ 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 ಚಾಂತರೇ ಅಂಗನಾಂ ಗೋಪಿಕಾವಲ್ಲಭಂ ಚಾಂತರೇ ಚಾಂತರೇ ಮಾಧವಂ. ಇದೇ ರೀತಿಯಾಗಿ ಹೂವು ಅಥವಾ ಮಂತ್ರಾಕ್ಷತೆಗಳಿಂದ ನಾವು ಅನುಸಂಧಾನ ಮತ್ತು ಆವಾಹನೆಯನ್ನು ಮಾಡಿಕೊಳ್ಬೇಕು. ಅಲ್ಲಿ ನಿಂತಿದ್ದಾರೆ ಅಂತ ಹೇಳಿ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು. ಅಷ್ಟು ಮಾತ್ರದಿಂದಲೇ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗಿ ನಮ್ಮ ಬೇಡಿದ ಇಷ್ಟಾರ್ಥಗಳು ನಮಗೆ ಸಿಗತ್ತೆ ಮತ್ತು ಮನೆಯಲ್ಲಿ ಕೂಡ ಸುಖ ಸಮೃದ್ಧಿಗಳು, ಅನುರಾಗ ವಿಶೇಷವಾಗಿ ಬೆಳೆಯುತ್ತೆ. ಒಂದು ವರ್ಷಕ್ಕೆ ಒಮ್ಮೆ ನಾವು ಈ ರೀತಿ ಮಾಡ್ತೀವಿ. ಆ ವರ್ಷ ಪೂರ್ತಿ ನಮ್ಮನ್ನು ಹೀಗೆ ಭಗವಂತ ಇಟ್ಟಿರ್ತಾನೆ. ಮತ್ತು ಈಗ ಷಟ್ಕೋಣ ಮಂಡಲ, ಅಲ್ಲಿ ಕೂಡ ಇದೇ ರೀತಿ ಅಂಗನಾಂ ಅಂಗನಾಂ ಚಾಂತರೇ ಮಾಧವಂ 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 ಚಾಂತರೇ ಅಂಗನಾಂ ಗೋಪಿಕಾವಲ್ಲಭಂ ಚಾಂತರೇ ಚಾಂತರೇ ಮಾಧವಂ, ಈ ರೀತಿ ನಿಂತಿದ್ದಾರೆ. ಹೀಗೆ ನಾವು ಅವ್ರನ್ನ ಅಲ್ಲಿ ನೋಡಬೇಕು. ಅವರು ನಿಂತಿರೋ ರೀತಿ, ಅವರ ಭಂಗಿ, ಒಂದು ಸಾರಿ ಕೈ ಹಿಡ್ದಿರ್ತಾನೆ, ಮತ್ತೊಮ್ಮೆ ಒಂದು ಆಲಿಂಗನ ಮಾಡ್ಕೊಂಡಿರ್ತಾನೆ, ಮತ್ತೊಮ್ಮೆ ನಗಿಸ್ತಿರ್ತಾನೆ, ಮತ್ತೊಮ್ಮೆ ಕೂದಲು ಎಳಿತಿರ್ತಾನೆ. ಈ ರೀತಿಯಾಗಿ ಅವರ ಚೇಷ್ಟೆಗಳು, ಭಗವಂತ ಅವ್ರ ಮೇಲೆ ಮಾಡಿರ್ತಕ್ಕಂಥ ಅನುಗ್ರಹ, ಅದನ್ನು ನಾವು ಪೂರ್ಣವಾಗಿ ಆ ವೃಂದಾವನದಲ್ಲಿ ಹೇಗೆ ಕೃಷ್ಣ ಆಟವನ್ನು ಆಡ್ದ ಯಮುನಾ ತೀರದಲ್ಲಿ ಅಂತ ಹೇಳಿ ಚಿಂತನೆಯನ್ನು ಮಾಡಿಕೊಳ್ಬೇಕು. ಮನಸ್ಸಿನಲ್ಲಿ ಇದನ್ನು ತಂದ್ಕೊಳ್ಬೇಕು. ರಾಗರಂಜಿತವಾದಂತಹ ಆಟ ಇದು. ವಸಂತ ಪ್ರತಿಪದದಿಂದ vasantha Panchami ತನಕ ನಾವು ಈ ರೀತಿಯಾಗಿ ಮಾಡಿಕೊಳ್ಬೇಕು. ಮೊದಲನೇ ದಿನ ನಾವು ಪೂಜೆ ಎಲ್ಲ ಮಾಡ್ಕೊಳ್ತೀವಿ. ಪ್ರತಿನಿತ್ಯವೂ ಈ ಸ್ತೋತ್ರ ಮತ್ತು ಹಾಡುಗಳಿಂದ ಭಗವಂತನನ್ನು ನಾವು ಸ್ತೋತ್ರವನ್ನು ಮಾಡಬೇಕು. 12 ಮಂತ್ರಗಳು ಏನಿದೆ ಗೋಪಿನಾಥ ಗೋವಿಂದ, ಅದನ್ನು ಎಷ್ಟು ಸಾರಿ ನಾವು ಹೇಳ್ತೀವಿ ಅಷ್ಟು ನಮಗೆ ಬೇಗ ಬೇಗ ಅಭಿವೃದ್ಧಿ ಆಗತ್ತೆ. ಎಲ್ಲ ರೀತಿಯಿಂದಲೂ, ಪ್ರತಿಯೊಂದು ರೀತಿಯಿಂದಲೂ ನಮಗೆ ಅಭಿವೃದ್ಧಿ ಆಗತ್ತೆ. ಈಗ ಸ್ವಸ್ತಿಕ ರೂಪದಲ್ಲಿ ನಿಂತಿದ್ದಾರೆ, ಸ್ವಸ್ತಿಕದಲ್ಲೇ ಇದ್ದಾರೆ. ಅದೇನು ಸ್ವಸ್ತಿಕ ಮಂಡಲ ಇದೆಯಲ್ಲ, ಅದೇ ರೀತಿಯಾಗಿ ಕೃಷ್ಣ ಗೋಪಿಕಾಸ್ತ್ರೀ, ಗೋಪಿಕಾಸ್ತ್ರೀ ಕೃಷ್ಣ ಆ ರೀತಿಯಲ್ಲಿ ಸ್ವಸ್ತಿಕದಲ್ಲಿ ನಮಗೆ ಕಾಣಿಸ್ತಿದ್ದಾರೆ. ನಾವು ಕಣ್ಣು ಮುಚ್ಚಿದ್ರೆ ಆ ರೀತಿಯಲ್ಲಿ ಅವ್ರು ಕಾಣಿಸ್ತಿದ್ದಾರೆ. ಹೀಗೆ ನಾವು ಅನುಸಂಧಾನವನ್ನು ಮಾಡಿ ಕೃಷ್ಣನ ಪೂಜೆಯನ್ನು ಮಾಡಬೇಕು. ಹೋಳಿಗೆ ನೈವೇದ್ಯ, ಸಿಹಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯವನ್ನು ಮಾಡಿ ಮನೆ ಮಂದಿಯೆಲ್ಲ ಭೋಜನವನ್ನು ಮಾಡಬೇಕು. ಸುಖದಿಂದ ರಾಗರಂಜಿತ, ಇದರ ಹೆಸರೇ ರಾಗರಂಜಿತ, ರಂಗಪಂಚಮಿ, vasantha Panchami ಅಂತ ಹೇಳಿ. ಹಾಗಾಗಿ ಇದು ವಿಶೇಷವಾದಂತಹ ವ್ರತ. ಈ ದಿನ, ಈ 5 ದಿನ ದಂಪತಿಯರು ಒಟ್ಟಿಗೆ ತಾಂಬೂಲವನ್ನು ಹಾಕ್ಕೊಳ್ಬೇಕು, ಅನ್ಯೋನ್ಯತೆಯಿಂದ ಇರಬೇಕು ಈ 5 ದಿನ ಕೂಡ. ಆನಂತರ ತಂಗಳನ್ನವನ್ನು ತಿನ್ನಬಾರ್ದು, ಹಿಂದಿನ ದಿನ ಮಿಕ್ಕಿರ್ತಕ್ಕಂಥ ಊಟವನ್ನು ಮಾಡಬಾರ್ದು, ಶುದ್ಧವಾದ ಊಟವನ್ನೇ ಮಾಡಬೇಕು. ಹೀಗೆ ಮಾಡಿ ನಾವು ಕೃಷ್ಣ ಗೋಪಿಕಾದೇವಿಯ ಸ್ತ್ರೀಯರನ್ನು ಪೂಜೆ ಮಾಡಿ ಮಧ್ಯದಲ್ಲಿ ವಸಂತ ಮಾಧವನನ್ನು ಪೂಜೆ ಮಾಡೋದ್ರಿಂದ ಯಾವತ್ತೂ ದಾಂಪತ್ಯದಲ್ಲಿ ಬಿರುಕು ಅನ್ನೋದೇ ಇರೋದಿಲ್ಲ, ಮತ್ತು ಬೇರ್ಪಡೆ ಆಗತ್ತೆ, ಮತ್ತು ಇನ್ನೇನೋ ಜಗಳ ಆಗತ್ತೆ, ಅವು ಯಾವುದೂ ಇರೋದಿಲ್ಲ. ಅದಕ್ಕೋಸ್ಕರನೇ ನಮಗೆ ಈ ದೇವತೆಗಳು, ದೇವರು ಈ ವ್ರತಗಳನ್ನೆಲ್ಲ ದಯಪಾಲಿಸಿದ್ದಾರೆ. ಭಾಗವತದಲ್ಲಿ ತುಂಬ ದಶಮಸ್ಕಂದದಲ್ಲಿ ತುಂಬ ವಿಸ್ತಾರವಾಗಿ ಇದನ್ನು ಕೊಟ್ಟಿದ್ದಾರೆ. ಈ ರೀತಿ ಈ ವರ್ಣನೆಯನ್ನು ಕೇಳೋದಕ್ಕೆ ಆನಂದದಾಯಕವಾಗಿದೆ. ಇನ್ನು ಪೂಜೆ ಮಾಡಿ ನಾವು ಅನುಸಂಧಾನ ಮಾಡಿಕೊಂಡ್ರೆ ನಮ್ಮ ಹೃದಯದಲ್ಲಿ ಭಗವಂತ ನಿಶ್ಚಿತವಾಗಿ ಬಂದು ನಿಲ್ತಾನೆ ಮತ್ತು ನಾವು ಬೇಡಿದ್ದನ್ನು ಪ್ರಸಾದಿಸ್ತಾನೆ ಭಗವಂತ. ಕರುಣಾಮಯಿ ಅವನು. ನಾವು ಕೇಳಿದ್ದೀವಲ್ಲ ಹಿಂದೆ ಎಷ್ಟು ದೈತ್ಯರ ಕತೆ, ಗಯಾಸುರನ ಕತೆ, ಹೋಲಿಕಾ ಕತೆ, ಅವರೆಲ್ಲ ಅಷ್ಟು ಪಾಪಕರ್ಮಗಳನ್ನು ಮಾಡಿದ್ರೂ ಕೂಡ ಅವರಿಗೆ ಕಡೆಗೆ ಭಗವಂತ ಒಲಿದು ಮೋಕ್ಷವನ್ನು ಕೊಡ್ತಾನೆ. ಅಂಥ ಕಾರುಣ್ಯ ಮೂರ್ತಿ ಭಗವಂತ. ಇನ್ನು ನಾವು ಪೂಜೆ ಮಾಡಿದ್ರೆ ಸ್ವೀಕಾರ ಮಾಡದೇ ಇರ್ತಾನೆ. ಭಕ್ತಿಯಿಂದ ನಾವು ಮಾಡ್ತಕ್ಕಂಥ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ. ಎಲ್ಲ ರೀತಿಯಾದಂತಹ ಅನುಕೂಲತೆಗಳನ್ನು ನಮಗೆ ಕೊಡ್ತಾನೆ, ಇಷ್ಟಕಾಮ್ಯಗಳನ್ನು ಕೊಡ್ತಾನೆ. ಹಾಗಾಗಿ ಏನೂ ಯೋಚನೆ ಮಾಡದೆ ಈ ರೀತಿಯಾಗಿ ಭಕ್ತಿಯಿಂದ ಅನುಸಂಧಾನಪೂರ್ವಕವಾಗಿ ಜ್ಞಾನದಿಂದ ಪೂಜೆಯನ್ನು ಮಾಡಿ ವಿಶೇಷವಾಗಿ ಅನುಗ್ರಹವನ್ನು ಭಗವಂತ ಮಾಡ್ತಾನೆ. ಇದು ನಿಜವಾಗಿ ವಿಶೇಷವಾದಂತಹ ಮಾಸ. ಇನ್ನೂ ಅನೇಕ ಕಥೆಗಳು ಇದೆ, ಇದರಲ್ಲಿ ಅನೇಕ ಮಹಿಮೆಗಳಿದೆ. ಇಷ್ಟು ನಮಗೆ ಹೇಳಲಿಕ್ಕಾಗಲಿಲ್ಲ, ಸ್ವಲ್ಪ ಒಂದು ಸಣ್ಣ ಪ್ರಮಾಣದಲ್ಲಿ ನಮ್ಮಿಂದ ಭಗವಂತ ಹೇಳ್ಸಿದ್ದಾನೆ. ಹಾಗಾಗಿ ಈ ಫಾಲ್ಗುಣ ಮಾಸ ಮಹಾತ್ಮೆ ವಿಶೇಷವಾದದ್ದು. ಈ ಮಾಸದಲ್ಲಿ ವಿಶೇಷವಾಗಿ ದಾನಗಳನ್ನು ಮಾಡಿ ಮತ್ತು ವಂಶಪಾತ್ರ ಮೊರದ ಬಾಗಿಣವನ್ನು ಇಲ್ಲಿ ಸ್ವಾಮಿಗೆ ವಸಂತ ಮಾಧವನಿಗೆ ಸಮರ್ಪಣೆ ಮಾಡಿ, ಒಬ್ಬ ಮುತ್ತೈದೆಗೆ ಕೊಡಿ, ಬ್ರಾಹ್ಮಣನಿಗೆ ಉದಕುಂಭ ದಾನವನ್ನು ಕೊಡಿ, ಬೀಸಣಿಗೆ ದಾನವನ್ನು ಕೊಡಿ. ದಾನದಿಂದ ವಿಶೇಷವಾದಂತಹ ಫಲ ಈ ಮಾಸದಲ್ಲಿ ನಮ್ಮ ಪಾಪಕರ್ಮಗಳೆಲ್ಲ ಕಳೆಯುತ್ತೆ ಮತ್ತು ನಮ್ಮಲ್ಲಿ ವಂಶಾಭಿವೃದ್ಧಿಯಾಗಿ ಧರ್ಮ ನೆಲೆಯಾಗತ್ತೆ. ಧರ್ಮದಿಂದ ನಾವು ಮುಂದುವರಿತೇವೆ ನಮ್ಮ ಮುಂದಿನ ಪೀಳಿಗೆ ಕೂಡ. ಹಾಗಾಗಿ ಇದು ತುಂಬ ವಿಶೇಷವಾಗಿದೆ, ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಮತ್ತು ಈ ಮಾಸದಲ್ಲಿ ಪ್ರಯತ್ನಪೂರ್ವಕವಾಗಿ ಒಂದು ತೀರ್ಥದ ಸ್ನಾನವನ್ನಾದರೂ ಮಾಡಿ ಬನ್ನಿ, ಅದರಿಂದನೇ ಹೆಚ್ಚು ವಿಶೇಷ ಫಲ ಇದೆ. ಈ ತಿಂಗಳು ಪೂರ್ತಿ ಫಾಲ್ಗುಣ ಮಾಸ ಪೂರ್ತಿ ಇದಿದೆ. ನಂತರ ಹುಣ್ಣಿಮೆಯಿಂದ ವಿಷ್ಣು ಪದ್ಮಿನಿ ವಿಷ್ಣು ಮಾಸ ನಿಯಾಮಕನಾಗಿ ಬರ್ತಾನೆ. ವಿಷ್ಣುವಿನ ಪೂಜೆಯನ್ನು ಕೂಡ ಇದರಲ್ಲಿ ಮಾಡಿ, ಮಾಧವನ ಪೂಜೆಯನ್ನು ಮಾಡಿ ಮತ್ತು ಪದ್ಮ ಗೋವಿಂದನಿಗೆ ಸಮರ್ಪಣೆಯನ್ನು ಹುಣ್ಣಿಮೆ ದಿನ ಮಾಡಿ. ಎಲ್ಲವೂ ಒಂದು ತಿಳುವಳಿಕೆಯಿಂದ ಜ್ಞಾನಭಕ್ತಿಯಿಂದ ಮಾಡಿದಾಗ ಅದು ವಿಶೇಷವಾಗಿ ಫಲ ಕೊಟ್ಟೇ ಕೊಡ್ತಾನೆ ಭಗವಂತ. ಈಗಾಗಲೇ ಎಲ್ಲರೂ ಆ ಫಲವನ್ನು ತಗೊಳ್ತಿದ್ದೀರಾ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಈ ಫಾಲ್ಗುಣ ಮಾಸದ ಈ ವಸಂತ ಪಂಚಮಿಯ ಮತ್ತು ಹೋಲಿಕಾ ವ್ರತದ ಶುಭ ವಂದನೆಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.